ಸದಾ ಇದ್ದಾರೆ ನಮ್ಮ ತಂದೆ ತಪ್ಪು ಹೇಳ್ತಾ ಹಾಗೂ ನಮ್ಮ ಕುರುಬ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ದೇವಿ ಹಬ್ಬ ಮಾಡಲಿಕ್ಕೆ ಸ್ಥಳಾವಕಾಶವನ್ನು ಸಹ ಮಾಡಿಕೊಳ್ಳಲಿದ್ದಾರೆ ಎಂದು ಆಶ್ವಾಸನೆ ಕೊಟ್ಟಿದ್ದಾರೆ ಮುಂದೆ ಕೂಡ ಮಾಡ್ತಾರೆ ಅಂತ ಹೇಳ್ತಾ ಗೌರವಿದ ನಮ್ಮ ಸಮೃದ್ಧಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ ಈಗ ನಮ್ಮ ಈ ಸುಂದರ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಮಾನ್ಯ ಶಾಸಕರಾದಂತ ಸಮೃದ್ಧಿ ಮಂಜುನಾಥ್ ಸರ್ ಅವರೇ ಹಾಗೂ ಎಂ ಆರ್ ಮುರಳಿ ಸರ್ ಅವರೇ ರಘುಪತಿ ಸರ್ ಅವರೇ ಹಾಗೂ ಜಗದೀಶ್ರ ಅವರೇ ನಾಗರಾಜ್ ಅವರೇ ಸಂಗೊಳ್ಳಿ ವೆಂಕಟೇಶ್ ಅವರೇ ವೆಂಕಟೇಶ್ ಸರ್ ಅವರೇ ಜ ಕೌನ್ಸ್ಲರ್ ಆದಂತ ಜಬಿ ಅವರೇ ಹಾಗೂ ನನ್ನ ಪತಿಯವರು ಕೂಡ ಇದೇ ವೇದಿಕೆಯಲ್ಲಿ ಇದ್ದಾರೆ ಸುರೇಶ್ ಅವರೇ ಹಾಗೆ ಸಮಾಜದ ಎಲ್ಲ ಮುಖಂಡರು ಕೂಡ ಆಗಮಿಸಿದಿರಾ ಎಲ್ಲರೂ ಕೂಡ ಉಪಸ್ಥಿತರಿದ್ದೀರಾ ಹೆಸರೇಳ್ಲಿಲ್ಲ ಅಂತ ತಾವು ಅನ್ಯತಾ ಭಾವಿಸ್ಬಾರ್ದು ಹಾಗೂ ಕುರುಬರ್ಪೇಟೆಯ ಎಲ್ಲ ನನ್ನ ಅಕ್ಕಂದಿರು ತಂಗಿಯಂದಿರು ತಾಯಂದಿರು ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಇಲ್ಲಿ ಉಪಸ್ಥಿತರಿದ್ದೀರಾ ತಮಗೆಲ್ಲರಿಗೂ ಕೂಡ ಹಬ್ಬದ ಶುಭಾಶಯಗಳನ್ನ ನಾನು ಕೋರ್ತಾ ಇದ್ದೀನಿ ಬಹಳ ವಿಜೃಂಭಣೆಯಿಂದ ನಾಲ್ಕು ದಿನದಿಂದ ತಾವೆಲ್ಲರೂ ಕೂಡ ಬಹಳ ವಿಜೃಂಭಣೆಯಿಂದ ಒಂದು ಸಂತೋಷದ ಸಡಗರದಿಂದ ತಾವೆಲ್ಲರೂ ಕೂಡ ಮನೆಗಳಲ್ಲಿ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿ ಸೊ ಬಹಳ ಒಂದು ಆ ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಮತ್ತೆ ಗೌರವ ಪೂರ್ವಕವಾಗಿ ದೀಪಗಳನ್ನ ಮಾಡಿ ಅದಕ್ಕೆ ಯಾವುದೇ ರೀತಿ ಕಳಂಕ ಬರದಂಗೆ ನಮ್ಮ ಅದು ಒಂದು ಸಂಪ್ರದಾಯಗಳನ್ನ ಪಾಲಿಸಿಕೊಂಡು ತಾವೆಲ್ಲರೂ ಕೂಡ ಮನೆ ಮನೆಯಿಂದ ದೀಪಗಳನ್ನ ಮಾಡ್ಕೊಂಡು ಬಹಳ ಶ್ರದ್ಧಾ ಭಕ್ತಿಯಿಂದ ತಾವು ಬಂದಿದಿರ ಆ ಗೌರಿ ಮಾತೆ ನಮ್ಮ ಹಾಲು ಮತಸ್ಥರ ದೇವತೆ ತಮ್ಗೆಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ ನಿಮ್ಮೆಲ್ರಿಗೂ ಕೂಡ ಉತ್ತಮವಾದಂತ ಆರೋಗ್ಯ ಮತ್ತೆ ಸಂಪತ್ತು ನೆಮ್ಮದಿ ತಮಗೆ ಉತ್ತಮವಾದಂತ ಬೆಳೆ ಮಳೆ ಆಗಲಿ ತಾವೆಲ್ಲರೂ ಕೂಡ ನೆಮ್ಮದಿಯಿಂದ ತಮ್ಮ ಸಂಸಾರಗಳ ಜೊತೆ ತಾವೆಲ್ಲರೂ ಕೂಡ ಜೀವನ ಮಾಡಲಿ ಅಂತ ನಾನು ಆ ದೇವತೆಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ನನಗೆ ಒಂದು ಈ ಒಂದು ಸುಂದರ ಸಮಾರಂಭಕ್ಕೆ ತಾವೆಲ್ಲರೂ ಕೂಡ ಇನ್ವೈಟ್ ಮಾಡಿ ನನ್ನನ್ನ ಕರೆಸ್ಕೊಂಡು ಸೊ ಗೌರವಪೂರ್ವಕವಾಗಿ ನನ್ನನ್ನು ಕೂಡ ಆಶೀರ್ವಾದ ಮಾಡಿದೀರಾ ತಮ್ಗೆಲ್ರಿಗೂ ಕೂಡ ಒಂದಿಸ್ತಾ ಈ ಮಾತನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಾನು ಈ ಪೇಟೆಯವರಿಗೆ ಒಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ